ಇವತ್ತು ರೈತ ದಸರಾ, ಮಹಿಳಾ ದಸರಾ, ಏನೆಲ್ಲ ವಿಶೇಷತೆಗಳಿವೆ ಎಲ್ಲರೂ ಕೂಡ ಜನರ ಹತ್ರ ಮಾತಾಡ್ಸೋಣ. ಹೇಳಿ, ದಸರಾ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. ಗೊತ್ತಿಲ್ಲದೆ ಇರೋ ತುಂಬಾ ವಿಷಯಗಳು ಕೃಷಿ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ.
ಈ ಒಂದು ರೈತ ದಸರಾ
ಸೂಪರ್ ಆಗೈತೆ.
Hengaite dasara?
ಬರೀ ಇಂಥದೆಯಾ?
ಇದನ್ನೇ ಹೇಳೋದು, ದಸರಾ ಎಷ್ಟು ಉಪಯೋಗ ಅಂತಂದ್ರೆ ಅಷ್ಟು ಅದ್ಭುತವಾಗಿದೆ.
ಹೆಣ್ಮಕ್ಳಿಗೆ ಆಟ ಆಡೋದಕ್ಕೆ ಸ್ಪೋರ್ಟ್ಸ್ ಚೆನ್ನಾಗಿ
ಹಾ,
ಎಂಜಾಯ್ ಮಾಡ್ತಾ ಇದ್ದೀವಿ.
ಏನಕ್ಕ ನಿನ್ನ ಹೆಸರು?
ನನ್ನ ಹೆಸರು ಮಾದೇವಮ್ಮ.
ಮಾದೇವಮ್ಮ ಓಸಿ ಭಾರಿ ಆಕ್ಟಿವ್ ಆಗಿದ್ದೀರಿ ತಾರಿ ನೀವು.
ಯಾಕಿರ್ಬಾರ್ದು, ಹೆಣ್ಮಕ್ಳು ಸ್ಟ್ರಾಂಗು.
ಯಾಕಿರ್ಬೇಕು?
ನಾವು ಹಗ್ಗ ಹಿಡ್ಕೊಂಡು ಜಗ್ಗಕ್ಕೂ ಸರಿ, ಮನೆ ನಿಭಾಯಿಸಕ್ಕೂ ಸರಿ, ಆಫೀಸ್ ನಿಭಾಯಿಸಕ್ಕೂ ಸರಿ, ನಾಡನ್ ಕಟ್ಟಕ್ಕೂ ಸರಿ, ನಾಡನ್ ಗೆಲ್ಸಕ್ಕೂ ಎಲ್ಲ.
ಸೌಡ್ ತಗ ಹೊಡೆಯಕ್ಕೂ ಸರಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada. ನಾನು ashwa divith. Hengaite dasara ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ರಿಪಬ್ಲಿಕ್ ಕನ್ನಡದಲ್ಲಿ ಏನ್ ನಿಮ್ ಪ್ರಾಬ್ಲಮ್ ಕಾರ್ಯಕ್ರಮವನ್ನ ಸದ್ಯಕ್ಕೆ ಪಕ್ಕಕ್ಕಿಟ್ಟು ದಸರಾ ಮುಗಿಯೋವರೆಗೂ hengaite dasara ಅಂತ ಜನರತ್ನ ಮಾತನಾಡಿಸ್ತಾ ಎಲ್ಲ ವಿಶೇಷತೆಗಳನ್ನ ನಿಮ್ಮ ಮುಂದೆ ಇಡ್ತಾ Republic Kannada ಹೋಗ್ತಾ ಇದೆ. ಬನ್ನಿ, ಇವತ್ತು ರೈತ ದಸರಾ, ಮಹಿಳಾ ದಸರಾ, ಈ ಕಡೆ ಮಹಿಳಾ ದಸರಾ, ಈ ಕಡೆ ರೈತ ದಸರಾ, ಏನೆಲ್ಲ ವಿಶೇಷತೆಗಳಿವೆ ಎಲ್ಲರೂ ಕೂಡ ಜನರ ಹತ್ರ ಮಾತಾಡ್ಸೋಣ. ಸಾಕಷ್ಟು ರೈತರಿದ್ದಾರೆ, ಮಹಿಳೆಯರಿದ್ದಾರೆ. ಬನ್ನಿ, ಹೇಗಿರುತ್ತೆ ದಸರಾ, ಹೇಗಿದೆ 2024ರ ದಸರಾ ಕೇಳೋಣ. ಬಂದ್ ಕೂಡ ಆ ಕಡೆ ಒಂದು ಈ ಕಡೆ ಒಂದು ಆಗ್ಬಿಟ್ರಿ ನೀವು. ಬನ್ನಿ ಇಲ್ಲಿ, ಏನ್ ನಿಮ್ಮ ಹೆಸರು?
No, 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 no.
ಹೇಳಿ, ಏನ್ ಹೆಸರು ನಿಮ್ದು? ದಸರಾ ಹೆಂಗಿದೆ ಹೇಳಿ ನನಗೆ. ದಸರಾ ಹೆಂಗಿದೆ?
ಚೆನ್ನಾಗಿದೆ.
ನಿಮ್ಮ ಹೆಸರು ಹೇಳಿ.
ಸಿಂಧು.
ಹೇಳಿ, ದಸರಾ ಹೆಂಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಯುನೀಕ್ ಆಗಿದೆ. ಗೊತ್ತಿಲ್ಲದೆ ಇರೋ ತುಂಬಾ ವಿಷಯಗಳು ಕೃಷಿ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ.
ನೀವು ಎಲ್ಲಿಂದ ಬಂದ್ರಿ?
ಮೈಸೂರಿಂದಾನೆ.
ಮೈಸೂರಿಂದಾನೆ. ಓಕೆ, ಮೈಸೂರಲ್ಲಿ ಇದ್ದೀರಾ, ಕೃಷಿ ದಸರಾಕ್ ಬಂದಿರಾ, ರೈತ ದಸರಾಗೆ. ಆ ಕಡೆ ಮಹಿಳಾ ದಸರಾ ಇದೆ.
ಇವತ್ತು ಯುನೀಕ್ ಆಗಿ ಮತ್ಸ್ಯ ಮೇಳ ಅಂತ ಐತಲ್ಲ, ಅದನ್ನೇ ಸ್ಪೆಷಲ್ ಆಗಿ ನೋಡೋಕೆ ಅಂತ ಬಂದಿದ್ದು.
ಹೌದಾ? ನೋಡಿದ್ರಾ?
ಹಾ, ಚೆನ್ನಾಗಿತ್ತು ಎಲ್ಲ ಚೆನ್ನಾಗಿದೆ.
ಹೇಗಿತ್ತು?
ಹೊಸ ಹೊಸ ಫಿಶ್ಗಳು ಹೇಗೆ ಡೆವಲಪ್ ಮಾಡ್ಬೋದು, ಹೇಗೆ ನೋಡ್ಕೊಳ್ಳೋದು ಅಂತ ಎಲ್ಲ ಅಲ್ಲಿ ಹೇಳ್ಕೊಟ್ಟಿದ್ದಾರೆ. ಚೆನ್ನಾಗಿದೆ.
ಹೌದಾ, ಸರಿ, okay, thank you, thank you, thank you. ನೋಡಿ ಇಲ್ಲಿ ಈಗ ಇದು ಕಬ್ಬು ಕಟಾವು ಯಂತ್ರ. ಯಾರಪ್ಪ ಇದ್ರದ್ದು ಓನರು? ನಿಮ್ಮ ಹೆಸ್ರಾ? ರೈತರೆಲ್ಲಿದ್ದಾರೆ ಈಗ? ರೈತರು
ಇದು ರೈತರಿಗೆ ಈ ಸಲ ತೋರಿಸೋಕ್ಕೆ ನಾವು ತಂದಿದ್ದೀವಿ, ಇಲ್ಲಿ ಪರಿಚಯ ಮಾಡಲಿಕ್ಕೆ ಅಂತೇಳಿ ಈ ಕಬ್ಬು ಕಟಾವು ಯಂತ್ರನ.
ಸಾಮಾನ್ಯ ವರ್ಗದ ರೈತರಿಗೆ 39 ಲಕ್ಷ ಸಬ್ಸಿಡಿ ಇದೆ.
39 ಲಕ್ಷ ಸಬ್ಸಿಡಿ ಇದೆ. ಆಮೇಲೆ ಉಪಜಾತಿ ಪಂಗಡದವರಿಗೆಲ್ಲ 50% ಇದೆ, ಅಂದರೆ ಒಂದು 49 ಲಕ್ಷ, 98 ಲಕ್ಷ
ಇದ್ರದ್ದು ಬೆಲೆ ಎಷ್ಟು ಟೋಟಲ್? 1 ಕೋಟಿ. 1 ಕೋಟಿ
ಇದೆ ಸರ್. ಪ್ರತಿ 5 ಎಕರೆ ಇರೋವರೆಗೂ ಕೂಡ ಲೋನ್ ಆಗುತ್ತೆ. ಬಟ್ ಇದ್ರದ್ದು ರಿಕವರಿ ಬಂದು 3 ಸೀಸನಲ್ಲಿ ಆಗುತ್ತೆ, 3 ವರ್ಷದಲ್ಲಿ ರಿಕವರಿ ಆಗುತ್ತೆ. ಸಬ್ಸಿಡಿ ಇಲ್ಲದೆ ಹೋದರೆ 4 ವರ್ಷದಲ್ಲಿ ರಿಕವರಿ ಆಗುತ್ತೆ,
ಅದು ಸಬ್ಸಿಡಿ ಸಿಗುತ್ತಲ್ಲ, ಹಂಗಾಗಿ ಮೇಂಟೈನ್ ಆಗ್ಬಿಡುತ್ತೆ.
ಮೇಂಟೈನ್ ಆಗುತ್ತೆ. ಆಮೇಲೆ ಒಂದು ಎಲ್ಲ ಖರ್ಚು ಕಳೆದು, ಲೋನ್ ಕಳೆದು, ಎಲ್ಲ ಕಳೆದು ಕೂಡ ವರ್ಷಕ್ಕೆ 10 ಲಕ್ಷ ರೈತ ಉಳಿಸ್ಬೋದು ಇದರಲ್ಲಿ.
ಓಕೆ, ಈಗ ರೈತ ದಸರಾಗಿ ಇದನ್ನ ನೀವು ಶೋ ಇಟ್ಟಿದ್ದೀರಾ, ಬಹಳ ಅದ್ಭುತವಾಗಿದೆ ನೋಡಿ. ಆ ರೈತರಿಗೆ ಪರಿಚಯ ಮಾಡಿಸ್ಲಿಕ್ಕೆ ಕಬ್ಬು ಕಟಾವು ಯಂತ್ರ. ಮಂಡ್ಯದವರು ಕಬ್ಬು ಬೆಳಿತಾರೆ, ಆದ್ರೆ ತುಂಬಾ ತುಂಬಾ ಚಿಕ್ಕ ಚಿಕ್ಕ ಗದ್ದೆಗಳಿಗೆ ಆಗಲ್ಲ ಇದೆಲ್ಲ, ದೊಡ್ಡ ದೊಡ್ಡ ಗದ್ದೆಗಳಿಗೆ ಯೂಸ್ ಆಗೋದು. ಓಕೆ ನೋಡಿ, ಅರ್ಧ ಎಕರೆಲ್ಲೂ ಕೂಡ ಕೆಲಸ ಮಾಡ್ಬೋದಂತೆ. ಬಹಳ ಅದ್ಭುತವಾಗಿದೆ. ಬನ್ನಿ, ಇನ್ನು ಏನೇನಿದೆ ನೋಡೋಣ. ಯಾರಿದ್ದೀರಪ್ಪ ರೈತರು? ಸರ್, ನೀವು ರೈತರ?
ಹೌದು ಸರ್.
ಏನ್ ನಿಮ್ಮ ಹೆಸರು?
ಚೇತನ್. ಚೇತನ್.
ಎಲ್ಲಿಂದ ಬಂದ್ರಿ?
ಬನ್ನೂರಿಂದ.
ಬನ್ನೂರಿಂದ ಬಂದ್ರಿ? ಎಲ್ಲಿ ಬನ್ನೂರಿಗಿಂತ ಕುರಿ ತಗೊಂಬಂದ್ರಿ ಹೆಂಗೆ?
ಕುರಿ ಇಲ್ಲ, ನಮ್ಮದು ಹಸಗಳು ಬಂದಿದ್ವಿ.
ಆಕ್ಚುಲಿ ಬನ್ನೂರು ಕುರಿ ಅನ್ನಲ್ಲ ಅವಕ್ಕೆ, ಬಂಡೂರು ಕುರಿ ಅಲ್ವಾ ಅವು?
ಕುರಿ ಅದು ಸರ್, ಬನ್ನೂರು.
ಬಂಡೂರು ಕುರಿ. ಏನ್ ರೈತ ದಸರಾ ನೋಡಿದ್ರಾ?
ದಸರಾ ನೋಡಿದ್ವಿ, ಹಸಗಳು ಹಾಕೊಂಡು ಬಂದಿದ್ದೇವೆ ನಾವು.
ಹಸುಗಳು ಹಾಕೊಂಡ್ ಬಂದಿರ? ಎಲ್ಲ ಹಸುಗಳು ಎಲ್ಲ ಹಾಲು ಕರಿಯೋದು, ಹಳ್ಳಿಕಾರ ಹಸುಗಳ.
ಅಲ್ಲಿಂದ ನೋಡಿ ಸರ್, ಹಳ್ಳಿಕಾರ್. ಹಾಲು ಕರೆಯೋದಲ್ಲ, ಹಳ್ಳಿಕಾರ್ ಹಸಗಳು. ಹೌದು, ಎತ್ತುಗಳೆಲ್ಲ.
ಬನ್ನಿ ಹೋಗೋಣ, ನೋಡೋಣ, ಎಲ್ಲ ನೋಡೋಣ. ಓ, ಎಲ್ಲ ಮಹಿಳೆಯರಿಗೆ ನಮಸ್ಕಾರಗಳು. ಓ, ಚೌಕಬರ ತಗೊಂಡು ತಿನ್ಕೊಂಡು ಯಾವ ಊರಿಂದ ಬಂದ್ರಿ?
HD ಕೋಟೆಯಿಂದ.
HD ಕೋಟೆ. ಓ, ಕ್ವಾಟೇರ ನೀವೆಲ್ಲವಾ? ಏನ್ ನಿಮ್ಮ ಹೆಸರು?
ಸುಮಲತಾ.
ಸುಮಲತಾ ಅವ್ರೆ, ಓ ಗೆದ್ಬಿಟ್ಟು ಇಲ್ಲಿ ಬಂದೀರಾ?
ಇಲ್ಲ. ಹ್ಞೂ,
ಮಂಡ್ಯ ಸಂಸದ ಇಲ್ಲಿ ಬಂದಿಯಾರೆ. ಖುಷಿ ನೋಡ್ರಿ. ರೈತ ದಸರಾ, ಮಹಿಳಾ ದಸರಾ ಎಲ್ಲ ಒಟ್ಟೊಟ್ಟಿಗೆ hengaite dasara?
ಚೆನ್ನಾಗೈತೆ, ಚೆನ್ನಾಗೈತೆ, ಹ್ಞೂ, ಖುಷಿ ಖುಷಿ ಆಯ್ತು ಬಂದಿದ್ದಕ್ಕೆ.
ಚೆನ್ನಾಗೈತೆ. ಏನ್ ಅನ್ಸುತ್ತೆ? ವಾಟೆಯಿಂದ ಬಂದೀರಿ. ಹೇಳಿ ಮತ್ತೆ ದಸರಾ ಹೆಂಗದೆ ಅಂತ. ಬಿರ್ನೆ ಮಾತಾಡ್ಬೇಕು ಕಣಪ್ಪ. ಏನ್ ನಿಮ್ಮ ಹೆಸರು?
ಶಿವಕುಮಾರಿ. ಶಿವಕುಮಾರಿ.
ಶಿವಕುಮಾರಿ ಅವರೇ ಇರ್ರಿ ಒಂದ್ ನಿಮಿಷ, ನಾನೇ ಸೆಂಟ್ರ್ ಬಂದ್ಬಿಡ್ತೀನಿ. ಶಿವಕುಮಾರಿ ಅವರೇ, ಹೆಂಗೈತೆ ದಸರಾ?
ತುಂಬ ಚೆನ್ನಾಗಿದೆ ಸರ್. ಹೆಣ್ಮಕ್ಳಿಗೆ ತುಂಬ ಆಟ ಆಡೋದಕ್ಕೆ, ಸ್ಪೋರ್ಟ್ಸ್ ಚೆನ್ನಾಗಿ ಎಂಕರೇಜ್ ಇದೆ. ಮನೇಲಿರೋರು ಬಂದು ಇಲ್ಲಿ ಆಡೋದು ತುಂಬ ಖುಷಿ ಆಯ್ತದೆ. ಮತ್ತೆ ನಾವು 7ನೇ ತಾರೀಕು ಡ್ಯಾನ್ಸ್ ಪ್ರೋಗ್ರಾಮು ಬರ್ತಾ ಇದೀವಿ.
ಓ, ಡ್ಯಾನ್ಸ್ ಪ್ರೋಗ್ರಾಮ್ ಬರ್ತಿದ್ರೆ ಡ್ಯಾನ್ಸ್ ಮಾಡ್ತೀರೋ?
ಹೌದು, ಮಾಡ್ತೀವಿ ಮಾಡ್ತೀವಿ.
ಮಾಡ್ತೀರಾ? ನಿಮ್ಮ ಹೆಸರೇನು?
ಜ್ಞಾನಾಂಬ ಅಂತ. ಜ್ಞಾನಾಂಬ.
ನಿಮ್ಮ ಹೆಸರು?
ಭುವನೇಶ್ವರಿ.
ಬಂತ ಕಾಸು?
ಇಲ್ಲ, ಬಂದಿಲ್ಲ.
2000?
2000 ಬರುತ್ತೆ ಬರುತ್ತೆ ಅಂದ್ಬಿಟ್ಟು 2000 ನಮ್ದೇ ಹೊರಟಾಯ್ತು ಅಂದ್ರಲ್ಲ.
ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ.
ಹಾ, ನಿಜ.
ಬಂದಿಲ್ವಂಗ್ರೆ ಕಾಸು?
ಬಂದಿ ಸರ್, ಬಂದಿದೆ. ಅಂದ್ರೆ ಇವಾಗ ಏನೋ ಪ್ರಾಬ್ಲಮ್ ಆಗಿರೋದ್ರಿಂದ ಬಂದಿಲ್ಲ ಅಷ್ಟೇ.
ಆದ್ರೆ 3 ತಿಂಗಳದ ಒಟ್ಟಿಗೆ ಹಾಕ್ತಿವಿ ಅಂತ ಹೇಳಿದ್ದಾರೆ.
ಓಕೆ, hengaite dasara?
ಸಖತ್ತಾಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಲೈಟಿಂಗ್ಸ್ ಎಲ್ಲ ಹೆಂಗಿದೆ?
ತುಂಬಾ ಚೆನ್ನಾಗಿದೆ, ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ಇವಾಗೆಲ್ಲ ಇವತ್ತು ಆಟೋಟ ಸ್ಪರ್ಧೆಗಳೆಲ್ಲ ಇದೆ, ತುಂಬಾ ಚೆನ್ನಾಗಿ ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ನೋಡಿ.
ಸೋರ್ ಹೋಗ್ತತೆ ಇದು ಚೌಕಬರ. ಸೊ ಸೊ ನಿಮ್ಮ ಹೆಸರೇನು?
ಪಾರ್ವತಿ.
ಪಾರ್ವತಿ. ಎಲ್ಲಿ ಶಿವ? ಎಲ್ಲಕ್ಕ ಶಿವ? ಮನೇಲೆ ಬಿಟ್ಬಿಟ್ಟು ಫ್ರೀ ಬಸ್ಸು ಅಂತ ಹೊಡ್ಕೊ ಬಂದಿರ ಕ್ವಾಟೆಯ? ಕ್ವಾಟೆರ ನೀವು?
ಕೋಟೆಯವರು.
ಹೆಂಗಿದೆ ದಸರಾ?
ಚೆನ್ನಾಗೈತೆ.
ನಂಗ್ ಗೊತ್ತು ಚೆನ್ನಾಗದೆ ಅಂತ. ನಿಮ್ಗೆ ಏನ್ ಇಷ್ಟ ಆಯ್ತು?
ನಮ್ಗೆ ಈ ಪ್ರೋಗ್ರಾಮ್ ಇಷ್ಟ ಆಯಿತು. ಮತ್ತೆ ಮಹಿಳೆಯರು ಯಾರು ಭಾಗವಹಿಸ್ಬೋದು, ಯಾರು ಮನೆಯಲ್ಲಿ ಇರೋದಕ್ಕಿಂತ ಇಲ್ಲಿ ಬಂದು ಈ ಕಾರ್ಯಕ್ರಮನ ನೋಡ್ಬೋದು. ಅದು ತುಂಬಾ ಇಷ್ಟ ಆಯ್ತು.
ಮನೇಲಿ ಏನು ಕೆಲ್ಸ ಇದ್ದವ್ರು ಬಂದು ಇಲ್ಲಿ ನೋಡ್ಬೋದು ಅಂತನಾ?
ನೋಡ್ಬೋದು, ನೋಡ್ಲಿ ಬಿಡಿ ಒಂದಿನ ತಾನೇ.
ಹಂಗಂತೀರಾ? ಬಸ್ ಫ್ರೀ ಐತೆ ಬಂದ್ಬಿಡೋಣ ಅಂತ.
ಅದೇ.
ಆಧಾರ್ ಕಾರ್ಡ್ ತಗೊಂಡ್ ಬಂದ್ಬಿಟ್ರಿ ಕಣ್ ತಗೊಳ್ಳಿ. ಹಾ.
ಇವತ್ತು ರೈತ ದಸರಾ, ಮಹಿಳಾ ದಸರಾ, ಏನೆಲ್ಲ ವಿಶೇಷತೆಗಳಿವೆ ಎಲ್ಲರೂ ಕೂಡ ಜನರ ಹತ್ರ ಮಾತಾಡ್ಸೋಣ. ಹೇಳಿ, ದಸರಾ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. ಗೊತ್ತಿಲ್ಲದೆ ಇರೋ ತುಂಬಾ ವಿಷಯಗಳು ಕೃಷಿ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ.
ಈ ಒಂದು ರೈತ ದಸರಾ
ಸೂಪರ್ ಆಗೈತೆ.
ಹೆಂಗೈತೆ ದಸರಾ?
ಬರೀ ಇಂಥದೆಯಾ.
ಇದನ್ನೇ ಹೇಳೋದು, ದಸರಾ ಎಷ್ಟು ಉಪಯೋಗ ಅಂತಂದ್ರೆ ಅಷ್ಟು ಅದ್ಭುತವಾಗಿದೆ.
ಹೆಣ್ಮಕ್ಳಿಗೆ ಆಟ ಆಡೋದಕ್ಕೆ, ಸ್ಪೋರ್ಟ್ಸ್ ಚೆನ್ನಾಗಿ ಎಂಕರೇಜ್ ಇದೆ.
ಹಾ,
ಎಂಜಾಯ್ ಮಾಡ್ತಾ ಇದ್ದೀವಿ.
ಏನಕ್ಕ ನಿನ್ನ ಹೆಸರು?
ನನ್ನ ಹೆಸರು ಮಾದೇವಮ್ಮ.
ಮಾದೇವಮ್ಮ ಓಸಿ ಭಾರಿ ಆಕ್ಟಿವ್ ಆಗಿದ್ದೀರಿ ತಾರಿ ನೀವು.
ಯಾಕಿರ್ಬಾರ್ದು, ಹೆಣ್ಮಕ್ಳು ಸ್ಟ್ರಾಂಗು.
ಯಾಕಿರ್ಬೇಕು?
ನಾವು ಹಗ್ಗ ಹಿಡ್ಕೊಂಡು ಜಗ್ಗಕ್ಕೂ ಸರಿ, ಮನೆ ನಿಭಾಯಿಸಕ್ಕೂ ಸರಿ, ಆಫೀಸ್ ನಿಭಾಯಿಸಕ್ಕೂ ಸರಿ, ನಾಡನ್ ಕಟ್ಟಕ್ಕೂ ಸರಿ, ನಾಡನ್ ಗೆಲ್ಸಕ್ಕೂ ಎಲ್ಲ.
ಸೌಡ್ ತಗ ಹೊಡೆಯಕ್ಕೂ ಸರಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ashwa divith. Hengaite dasara ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ರಿಪಬ್ಲಿಕ್ ಕನ್ನಡದಲ್ಲಿ ಏನ್ ನಿಮ್ ಪ್ರಾಬ್ಲಮ್ ಕಾರ್ಯಕ್ರಮವನ್ನ ಸದ್ಯಕ್ಕೆ ಪಕ್ಕಕ್ಕಿಟ್ಟು ದಸರಾ ಮುಗಿಯೋವರೆಗೂ ಹೆಂಗೈತೆ ದಸರಾ ಅಂತ ಜನರತ್ನ ಮಾತನಾಡಿಸ್ತಾ ಎಲ್ಲ ವಿಶೇಷತೆಗಳನ್ನ ನಿಮ್ಮ ಮುಂದೆ ಇಡ್ತಾ Republic Kannada ಹೋಗ್ತಾ ಇದೆ. ಬನ್ನಿ, ಇವತ್ತು ರೈತ ದಸರಾ, ಮಹಿಳಾ ದಸರಾ, ಈ ಕಡೆ ಮಹಿಳಾ ದಸರಾ, ಈ ಕಡೆ ರೈತ ದಸರಾ, ಏನೆಲ್ಲ ವಿಶೇಷತೆಗಳಿವೆ ಎಲ್ಲರೂ ಕೂಡ ಜನರ ಹತ್ರ ಮಾತಾಡ್ಸೋಣ. ಸಾಕಷ್ಟು ರೈತರಿದ್ದಾರೆ, ಮಹಿಳೆಯರಿದ್ದಾರೆ. ಬನ್ನಿ, ಹೇಗಿರುತ್ತೆ ದಸರಾ, ಹೇಗಿದೆ 2024ರ ದಸರಾ ಕೇಳೋಣ. ಬಂದ್ ಕೂಡಲೇ ಆ ಕಡೆ ಒಂದು ಈ ಕಡೆ ಒಂದು ಆಗ್ಬಿಟ್ರಿ ನೀವು. ಬನ್ನಿ ಇಲ್ಲಿ, ಏನ್ ನಿಮ್ಮ ಹೆಸರು
No, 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 no.
ಹೇಳಿ, ಏನ್ ಹೆಸರು ನಿಮ್ದು? ದಸರಾ ಹೆಂಗಿದೆ ಹೇಳಿ ನನಗೆ, ದಸರಾ ಹೆಂಗಿದೆ?
ಚೆನ್ನಾಗಿದೆ.
ನಿಮ್ಮ ಹೆಸರು ಹೇಳಿ.
ಸಿಂಧು.
ಹೇಳಿ, ದಸರಾ ಹೆಂಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಯುನೀಕ್ ಆಗಿದೆ. ಗೊತ್ತಿಲ್ಲದೆ ಇರೋ ತುಂಬಾ ವಿಷಯಗಳು ಕೃಷಿ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ.
ನೀವು ಎಲ್ಲಿಂದ ಬಂದ್ರಿ?
ಮೈಸೂರಿಂದಾನೆ.
ಮೈಸೂರಿಂದಾನೆ. ಓಕೆ, ಮೈಸೂರಲ್ಲಿ ಇದ್ದೀರಾ, ಕೃಷಿ ದಸರಾಕ್ ಬಂದಿರಾ, ರೈತ ದಸರಾಗೆ. ಆ ಕಡೆ ಮಹಿಳಾ ದಸರಾ ಇದೆ.
ಇವತ್ತು ಯುನೀಕ್ ಆಗಿ ಮತ್ಸ್ಯ ಮೇಳ ಅಂತ ಐತಲ್ಲ, ಅದನ್ನೇ ಸ್ಪೆಷಲ್ ಆಗಿ ನೋಡೋಕೆ ಅಂತ ಬಂದಿದ್ದು.
ಹೌದಾ? ನೋಡಿದ್ರಾ?
ಹಾ, ಚೆನ್ನಾಗಿತ್ತು.
ಹೇಗಿತ್ತು?
ಎಲ್ಲ ಚೆನ್ನಾಗಿದೆ. ಹೊಸ ಹೊಸ ಫಿಶ್ಗಳು ಹೇಗೆ ಡೆವಲಪ್ ಮಾಡ್ಬೋದು, ಹೇಗೆ ನೋಡ್ಕೊಳ್ಳೋದು ಅಂತ ಎಲ್ಲ ಅಲ್ಲಿ ಹೇಳ್ಕೊಟ್ಟಿದ್ದಾರೆ. ಚೆನ್ನಾಗಿದೆ.
ಹೌದಾ, ಸರಿ, okay, thank you, thank you, thank you. ನೋಡಿ ಇಲ್ಲಿ ಈಗ ಇದು ಕಬ್ಬು ಕಟಾವು ಯಂತ್ರ. ಯಾರಪ್ಪ ಇದ್ರದ್ದು ಓನರು? ನಿಮ್ಮ ಹೆಸ್ರಾ? ರೈತರೆಲ್ಲಿದ್ದಾರೆ ಈಗ ರೈತರು?
ಇದು ರೈತರಿಗೆ ಈ ಸಲ ತೋರಿಸೋಕೆ ನಾವು ತಂದಿದ್ದೀವಿ. ಇಲ್ಲಿ ಪರಿಚಯ.